ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಆಲೂಗಡ್ಡೆಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಆಲೂಗಡ್ಡೆಯ ಒಂದು ಕ್ವಿಂಟಲ್ಗೆ ರೇಟ್ ನೋಡೋದು ಬೇಡ, ಹತ್ತು ಕೆ ಜಿ ಆಲೂಗಡ್ಡೆಗೆ ರೇಟ್ ನೋಡೋಣ ಬನ್ನಿ. ಇಂದು ವಿಜಯಪುರ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಬಟಾಟಿಗೆ ರೇಟ್ ಬಂದು ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟು ಹೊಂದಿದೆ. ಹಾಗೆ ಹತ್ತು ಕೆ ಜಿ ಆಲೂಗಡ್ಡೆಗೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ನಲ್ಲಿ ಒಂದು ನೂರ ಐವತ್ತು ರೂಪಾಯಿದಿಂದ ಎರಡು ನೂರ ಐವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಬದಾಮಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಆಲೂಗಡ್ಡೆಗೆ ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಆಲೂಗಡ್ಡೆ ಬ್ಯಾಗ್ಗೆ ನೂರ ಇಪ್ಪತ್ತು ರೂಪಾಯಿದಿಂದ ಹಿಡ್ಕೊಂಡು ನೂರ ಎಂಬತ್ತು ರೂಪಾಯಿವರೆಗೆ ರೇಟ್ ನಡೀತಾ ಇದೆ. ಬೆಳಗಾವಿಯ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಆಲೂಗಡ್ಡೆಗೆ ಒಂದು ನೂರ ಅರವತ್ತು ರೂಪಾಯಿದಿಂದ ಎರಡು ನೂರ ಎಂಬತ್ತು, ಒಂದು ನೂರ ಅರವತ್ತು ರೂಪಾಯಿದಿಂದ ಎರಡು ನೂರ ಎಂಬತ್ತು ಹತ್ತು ಕೆ ಜಿ ಆಲೂಗಡ್ಡೆಗೆ ಬೆಳಗಾವಿಯ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಹೊಂದಿದೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಆಲೂಗಡ್ಡೆಗೆ ಒಂದು ನೂರ ಮೂವತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟ್ ನಡೀತಾ ಇದೆ. ಇದು ಇಂದಿನ ಆಲೂಗಡ್ಡೆಯ ಮಾರುಕಟ್ಟೆಗಳ ಬೆಲೆ ಆಗಿದೆ ನೋಡಿ ರೈತರೇ.